ಹಾಯ್ ಕಪಿ.
ಅಲ್ಲ ಜನರೇ.
ನಿಮ್ ಹೆಸರು ಕಪಿ ಅಲ್ವಾ ಜನರೇ?
ನನ್ನ ಹೆಸರು ಕಪ್ಪಿ ಅಲ್ಲ ಜನರೇ.
ಮತ್ತೇನ್ ಜನರೇ ನಿಮ್ ಹೆಸರು? ತಿಪ್ಪೆ ಮತ್ತೆ?
ಅಲ್ಲ ಜನರೇ, ಕಿಪ್ಪಿ ಅಂತ.
ಕಿಪ್ಪಿ ಇದೆಂತ ಹೆಸರು ಜನರೇ?
ಅದು ಪೆಟ್ ನೇಮ್ ಜನರೇ.
ಓ, ಪೆಟ್ ನೇಮ್ ಏನ್ ಜನರೇ ಇದೆ ಕಪ್ಪಿ. ಇರ್ಲಿ ಇರ್ಲಿ, ಕಪ್ಪಿ ನೇಮ್ ಚಲೋ ಐತಿ.
ಅದೆಂತಕ್ಕೆ ಕಪ್ಪಿ ಮಾಡ್ತಾ ಇದೀರಾ ಎಲ್ಲರೂ?
ಸಾರಿ ಜನರೇ, ಕ್ಷಮಿಸಿ ಬಿಡಿ. ಅಂದ್ರು ನಿಮ್ ಲಿಪ್ಟಿಕ್ ಬಾಳ್ ಚಂದ ಐತಿ ಜನರೇ. ಏ ಲಿಪ್ಟಿಕ್ ಲೀಲಾ, ನಿನ್ ಲಿಪ್ಟಿಕ್ ಬಗ್ಗೆ ಮಾತಾಡಿಲ್ಲ, ಕಪ್ಪಿ ಹಚ್ಕೊಂಡಿರೋ ಲಿಪ್ಟಿಕ್ ಬಗ್ಗೆ ಮಾತಾಡಕುಂತೇನೆ.
ಇನ್ನೂ ಮುಗ್ದಿಲ್ವಾ?
ಏನ್ ಮುಗಿಬೇಕು ಜನರೇ?
ಲಿಪ್ಸ್ಟಿಕ್ ಬಗ್ಗೆ ಕಮೆಂಟ್ ಹಾಕೋದು.
ಅದ್ ಈ ಜನ್ಮದಾಗ ಮುಗಿಯಲ್ಲ ಜನರೇ.
ಯಾಕೆ ಫ್ರೆಂಡ್ಸ್ ಇನ್ನೂ ಮುಗ್ದಿಲ್ಲ?
ಇವತ್ ರಾತ್ರಿ ಎಂಟಾದ್ರೂ ಮುಗಿಯಲ್ಲ ಫ್ರೆಂಡ್ ಇದು.
ಲೋ.
ಏನಾತ?
ರಾತ್ರಿ ಮನೆಗೆ ಹೋದ್ಮೇಲೆ ಫೋನ್ ಯಾಕೆ ಮಾಡಿಲ್ಲ?
ನಮ್ಮ ಅವನ್ ಮನೆಗೆ ಹೋಗಿದ್ದೆ ಹೆಣ್ಣು ಕೇಳಾಕೆ.
ಲೇ ಗಣಸ, ಇವತ್ತು ಬರ್ಲೇ ನೀ ಗಣಸಾದ್ರ.
ಇವತ್ ಒಲ್ಲೆಪ್ಪ.
I love you. No no ಅನ್ಬಾರ್ದು, ಟೂ ಅನ್ಬೇಕು. ಇಂಗ್ಲೀಷ್ ಬರಲ್ಲ ನಿನ್ಗೆ? ಸಾಲಿಗೆ ಹೋಗ್ತೇನೆ ಇಲ್ಲ?
ಟಿ ಶರ್ಟ್ ಮ್ಯಾಗ ನಾ ಫಸ್ಟಿಗೆ ನೋಡಿದಾಗ ಬಾತ್ಗಳು ಕೂತಾವತ್ತ. ನಾ ಮಾಡಿದ್ದೆ ಸಣ್ಣ ಆದ್ರೆ ಅಲ್ಲ, ಅವು ಟೆಡ್ಡಿ ಅತ್ತ, ಇಂಥ ಟಿ ಶರ್ಟ್ ಅತ್ತ. ದೋಸ್ತ, ನೀ ಹುಡುಗಿ ಪಟಾಸಬೇಕಂದ್ರೆ ಏನು ಮಾಡ್ಬೇಕು ಗೊತ್ತಾನೆ? ಇಂಥ ಜಾತ್ರೆ ಟಿ ಶರ್ಟ್ ಹಾಕೊಂಡು ಹೋಗ್ಬೇಕು ನೋಡ.
ಭವಿತಾ ಬೈಲಿ.
ಆ ಹೇಳಮ್ಮ.
ತಗೋ ಇದು ರಕ್ಷಿತ್ ಅವ್ರ ಮನೆ ಕೊಟ್ ಬಾ.
ಹ್ಞೂ ಸರಿ ಮಮ್ಮಿ.
ಏ ಕೊಡೈಲಿ, ನಾನ್ ಕೊಟ್ ಬರ್ತೀನಿ.
ಅಣ್ಣ, ರಕ್ಷಿತಾ ಮನೇನಿಲ್ಲ, ನಾನು ಹೋಗಿ ನೋಡ್ಕೊ ಬಂದೆ, ಅವ್ರ ಅಮ್ಮ ಇರೋದು.
ಕೊಡಿ, ನಾನು ಕೊಟ್ಬರ್ತೀನಿ.
ಅಮ್ಮ ಇಲ್ಲಿ ನೋಡಮ್ಮ.
ಬಟಾಟಿ ಬಜಿ, ಬದ್ನಿಕಾಯಿ ಬಜಿ, ಪಾಲಕ್ ಬಜಿ, ಎಲ್ಲ ತರ ಬಜಿ ನೋಡಿವಿ. ಆದ್ರ ಈ ಅಣ್ಣ ನೋಡ್ರಿ ಗುಲಾಬಿ ಹೂವಿನ ಬಜಿ ಮಾಡಕತ್ತಾನ. ಯಾರಿಗ್ ಗೊತ್ತು ಈ ಅಣ್ಣ ತನ್ನ ಹುಡುಗಿಗೆ ಪ್ರಪೋಸ್ ಮಾಡ್ಯಾನ ಗುಲಾಬಿ ತಗೊಂಡಾಕಿ ವಲ್ಲಂದ. ಅದೇ ಸಿಟ್ಟಿಲೆ ಆ ಗುಲಾಬಿಲೆ ಬಜಿ ಮಾಡಿ ಮಾರಕ್ ಚಾಲು ಮಾಡ್ಬಿಟ್ಟಾನ. ದೊಡ್ಡ ಬಿಸ್ನೆಸ್ಸೇ ಮಾಡಕ್ ಚಾಲು ಮಾಡ್ಬಿಟ್ಟಾನ ನೋಡ್ರಿ.